ಒಂದೇಲೆ ಒಂದಡಿಕೆ ಒಂದು ಗಂಧದ ಬೊಟ್ಟು ತಾಯಿ ಗೌರಮ್ಮನ. ಒಂದೇಲೆ ಒಂದಡಿಕೆ ಒಂದು ಗಂಧದ ಬೊಟ್ಟು ತಾಯಿ ಗೌರಮ್ಮನ ಗುಂಬ ಪೂಜೆ. Emma Maneyangaladi Beledondu Hoovannu... ನಿಮ್ಮ ಮನೆ ಮಡಿಲೊಳಗಿಡಲು ರಾಜೀಪ ಮಣಿಮಯ ರತ್ನಪೀಠದಲ್ಲಿ ರಾಜಧಿರಾಜ ಶ್ರೀರಾಮ ಕುಳ್ಳಿರಲು ರಾಜಾಂಬಕಿ ಸೀತೆ ಎಡದೊಳೊಪ್ಪಿರಲು ವಸುದೇವ ಬಾರವ ನಿಲಹುವನೆಂದು ದಶರಥನು ದರದಿ ಬಂದು ಋಷಿಯ ಯಾಗವ ಸಲಹುವೆನೆಂದು.
ವೀಕ್ಷಕರೇ ನಮಸ್ತೆ. ಜನಪದರ ಬದುಕು ಅಂತಂದರೆ ಅದು ಕಟ್ಟು ಕತೆಗಳಲ್ಲ, ಅವರು ಬದುಕನ್ನು ಕಟ್ಟಿದಂಥ ಕತೆಗಳು. ವಿಶೇಷವಾಗಿ ನಮ್ಮ ತುಳುನಾಡು ಇರ್ಬೋದು ಅಥವಾ ಉತ್ತರ ಕರ್ನಾಟಕದ ಭಾಗ ಇರ್ಬೋದು, ಈ ಶೋಭಾನೆ ಪದಗಳು ನಮ್ಮ ಜನಪದ ಸಂಸ್ಕೃತಿಯ ಒಂದು ಭಾಗ ಮತ್ತು ಬಹುಮುಖ್ಯವಾದಂಥ ಒಂದು ಕಲೆ. ಈ ಸೋಬಾನೆ ಹಾಡುಗಳು ಇವತ್ತು ಮರೆಯಾಗ್ತಾ ಇದೆ. ಅದನ್ನು ಮತ್ತೆ ಉಳಿಸಿ ಬೆಳೆಸುವ ದೃಷ್ಟಿಯಿಂದ ಸುದ್ದಿ ಚಾನೆಲ್ ಒಂದು ಮಹತ್ವದ ಕಾರ್ಯಕ್ರಮದ ಒಂದು ಮಾಲಿಕೆಯನ್ನು ಆರಂಭಿಸ್ತಾ ಇದೆ. ಈ ಸೋಬಾನೆ ಹಾಡುಗಳನ್ನು ನಮ್ಮ ವೀಕ್ಷಕರಿಗೆ ಪ್ರಸ್ತುತಪಡಿಸುವ ಮೂಲಕ ಆ ಕಲೆಯನ್ನು ಉಳಿಸುವುದು ಮತ್ತು ಬೆಳೆಸುವುದು ನಮ್ಮ ಗುರಿ. ನಮ್ಮೊಂದಿಗೆ ಸುದ್ದಿ ಬಿಡುಗಡೆಯ sullia ಕಚೇರಿಯ ವ್ಯವಸ್ಥಾಪಕರಾಗಿರುವ ಯಶ್ವಿತ್ ಕಾಳಮನೆಯವರು ಕೂಡ ಇದ್ದಾರೆ. ನಮಸ್ತೆ.
ನಮಸ್ತೆ.
ಬಹುಶಃ ಸುದ್ದಿ ಚಾನೆಲ್ ಇಂತಹ ಅನೇಕ ತೆರೆಯ ಮರೆಗೆ ಸರಿಯುವಂಥ ಅನೇಕ ಕಲೆಗಳನ್ನು, ಪ್ರತಿಭೆಗಳನ್ನು ಒಂದು ಪ್ರಚಾರ ಮಾಡಿ ಪ್ರಸಾರ ಮಾಡಿ ಇವತ್ತು ಒಂದು ಪೂರಕವಾದ ವಾತಾವರಣ ನಿರ್ಮಿಸಿದೆ. ಅದೇ ರೀತಿ ನಮ್ಮ ಒಂದು ಸೋಬಾನೆಯ ಮಾಲಿಕೆ, ಏನು ಹೇಳ್ತೀನಿ?
ಇವಾಗ ಸೋಬಾನೆ ಅಂತ ಹೇಳಿದರೆ ಈಗಿನ ಜನಾಂಗಕ್ಕೆ ಗೊತ್ತಿಲ್ಲದ ವಿಷಯ. ಸೋಬಾನೆ ಅಂತ ಹೇಳಿದರೆ ಏನು ಅಂತ ಕೇಳುವಂಥ ಪರಿಸ್ಥಿತಿ ಬಂದಿದೆ. ಅಂತಹ ಸಂದರ್ಭದಲ್ಲಿ ನಾವು suddibidugade ಸಮೂಹ ಸಂಸ್ಥೆ ಪ್ರತಿ ಯಾರೆಲ್ಲ ಸೋಬಾನೆ ಹೇಳ್ತಾರೆ ಅಂತ ಹೇಳುವಂತಹ ಒಂದು ಕಾರ್ಯವನ್ನು ನಾವು ವಾಟ್ಸಪ್ ಶೇರ್ ಮೂಲಕ ಮಾಡಿದ್ದೆವು. ಅದಕ್ಕೆ ಒಳ್ಳೆ ಸಕಾರಾತ್ಮಕ ಸ್ಪಂದನೆ ದೊರಕಿತ್ತು. ತುಂಬ sullia ತಾಲೂಕಲ್ಲದೆ ಹೊರಗಿನವರು ಕೂಡ, sullia ದ ನಂಟಿರುವಂಥ ಹೊರಗಿನವರು ಕೂಡ ಬಂದು ನಮ್ಮಲ್ಲಿ ನಾವು ಸೋಬಾನೆ ಹಾಡ್ತೇವೆ ಅಂತ ಹೇಳಿ ನಮ್ಮಲ್ಲಿ ಯಾವಾಗ ಬರ್ತೀರಿ ಅಂತ ಕೇಳುವಂತಹ ಪರಿಸ್ಥಿತಿ ಬಂದಿತ್ತು. ಒಳ್ಳೆಯ ವಿಚಾರ. ಯಾಕೆಂದರೆ ಅಷ್ಟು ಸೋಬಾನೆ ಒಂದು ಗತಿಸಿ ಹೋಗುವಂತಹ ಒಂದು ಸೋಬಾನೆಯನ್ನು ಈಗಿನ ಯುವ ಜನಾಂಗಕ್ಕೆ ಪರಿಚಯಿಸುವ ನಿಟ್ಟಿನಲ್ಲಿ ನಾವು ಒಂದು ಹೆಜ್ಜೆ ಮುಂದಿಡ್ತಿದ್ದೇವೆ. ಅದಕ್ಕಾಗಿ ಒಳ್ಳೆ ಸ್ಪಂದನೆ ಕೂಡ ಬಂದಿದೆ. ನಾವು ಇವತ್ತು ಒಳ್ಳೆ ಪ್ರಥಮ ಮಾಲಿಕೆಯನ್ನು ಇಲ್ಲಿ ಆರಂಭ ಮಾಡಿದ್ದೇವೆ.
ಆರಂಭಿಸ್ತಾ ಇದ್ದೇವೆ. ನಾವಿರುವಂಥದ್ದು ಐವರ್ನಾಡು ಗ್ರಾಮದ ಚೆಮ್ನೂರಿನಲ್ಲಿ ಭಾಗೀರಥಿ ಭೋಜಪ್ಪ ಗೌಡ ಚೆಮ್ನೂರು ಅವರ ಮನೆಯಲ್ಲಿದ್ದೇವೆ. ಅಲ್ಲಿ ನಾವು ಇದನ್ನು ಪ್ರಥಮವಾಗಿ ಮಾಲಿಕೆಯನ್ನು ಆರಂಭಿಸ್ತಾ ಇದ್ದೇವೆ. ಈ ಸೋಬಾನೆ ಪದಗಳಲ್ಲಿ ಕೂಡ ಅನೇಕ ಬಗೆಗಳಿವೆ. ಆದರೆ ಬಹುಶಃ ಇತ್ತೀಚಿನ ದಿನಗಳಲ್ಲಿ ಮದುವೆಗೆ ಹಾಡುವ ಸೋಬಾನೆಗಳು ಕೂಡ ಅದು ಕೂಡ ಅಪರೂಪ, ವಿರಳ ಆಗ್ತಾ ಇದೆ. ಆದರೂ ಕೂಡ ಅದನ್ನು ಮಾತ್ರ ಹೇಳುವಂಥ ಒಂದು ಸಂದರ್ಭ ಕಾಲ ಇದೆ. ಆದರೆ ಅನೇಕ ಬೇರೆ ಬೇರೆ ಸಂದರ್ಭಗಳಲ್ಲಿ ಇನ್ನಿತರ ನಮ್ಮ ವೈಯಕ್ತಿಕವಾದ ಅಥವಾ ಕೌಟುಂಬಿಕವಾದ ಆಚರಣೆಗಳ ಸಂದರ್ಭದಲ್ಲಿ, ಬೇರೆ ಬೇರೆ ಕೆಲಸ ಕಾರ್ಯಗಳ ಸಂದರ್ಭದಲ್ಲಿ ಹೇಳುವಂಥ ಸೋಬಾನೆಗಳು ಕೂಡ ಇವೆ. ಏನೇ ಇರಲಿ, ಈ sullia ತಾಲೂಕಿನಲ್ಲಿ ಮತ್ತು ಈ ಪರಿಸರದ ಅಲ್ಲಿ ಯಾರೆಲ್ಲ ಸೋಬಾನೆಯನ್ನು ಹೇಳ್ತಾರೆ ಅವರ ಆ ಸೋಬಾನೆ ಹಾಡುಗಳನ್ನು ದಾಖಲೀಕರಣ ಮಾಡಿ ಅದನ್ನು ಪ್ರಸಾರ ಮಾಡುವಂಥ ಕಾರ್ಯವನ್ನು ನಾವು ಮಾಡ್ತೇವೆ. ಇದನ್ನು ಸಾವಿರಾರು ಲಕ್ಷಾಂತರ ವೀಕ್ಷಕರು ನೋಡ್ತಾರೆ. ಆ ಮೂಲಕ ಈ ಒಂದು ಕಲೆಯನ್ನು ದಾಖಲೀಕರಣ ಮಾಡುವುದು ಜೊತೆಗೆ ಉಳಿಸಿ ಬೆಳೆಸುವ ದೃಷ್ಟಿಯಿಂದ ಕೂಡ ಒಂದು ಸುದ್ದಿ ಸಮೂಹ ಸಂಸ್ಥೆ ಆ ಒಂದು ಕಾರ್ಯವನ್ನು ಮಾಡ್ತದೆ ಎನ್ನುವ ವಿಚಾರವನ್ನು ಆರಂಭವಾಗಿ ಹೇಳ್ತಾ ಇದ್ದೇವೆ. ಖಂಡಿತವಾಗಿ ನಮಗೆಲ್ಲರೂ ಕೂಡ ಸಪೋರ್ಟ್ ಮಾಡಿ, ಏನು ಈ ಲಿಂಕ್ಗಳು ಅದನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಈ ಕಾರ್ಯಕ್ಕೆ ನಿಮ್ಮ ಕೂಡ ಬೆಂಬಲ ಇರಲಿ. ಯಾರಾದರೂ ಶೋಭಾನೆ ಹಾಡುವರಿದ್ದರೆ ನೀವು ಮಾಹಿತಿ ನೀಡಿ, ಅಥವಾ ನೀವ್ಯಾರಾದರೂ ಹಾಡುವುದಿದ್ದರೆ ನಮ್ಮ ಗಮನಕ್ಕೆ ತನ್ನಿ. ಖಂಡಿತವಾಗಿಯೂ ಅದನ್ನು ದಾಖಲೀಕರಣ ಅಥವಾ ಅದನ್ನು ವಿಡಿಯೋ ಚಿತ್ರೀಕರಣ ಮಾಡಿ ಪ್ರಸಾರ ಮಾಡ್ತೇವೆ ಎನ್ನುವಂಥ ಒಂದು ಆರಂಭಿಕ ಮಾತುಗಳೊಂದಿಗೆ ಈ ಮಾಲಿಕೆಯನ್ನು ಆರಂಭಿಸ್ತಾ ಇದ್ದೇವೆ. ಪ್ರಿಯ ವೀಕ್ಷಕರೇ, ನಾನು ಹೇಳ್ತಾ ಇದ್ದೆ, ಈ ಪ್ರಥಮ ಮಾಲಿಕೆಯ ಚಿತ್ರೀಕರಣ ಆಗ್ತಾ ಇರುವಂಥದ್ದು ಭಾಗೀರಥಿ ಚೆಮ್ನೂರು ಅವರ ಮನೆಯಲ್ಲಿ. ನಮಸ್ತೆ ಮೇಡಮ್, ಒಂದಷ್ಟು ತಮ್ಮ ಕೌಟುಂಬಿಕವಾದ ಹಿನ್ನೆಲೆಯನ್ನು ಹೇಳಿ.
ನಮಸ್ತೆ ನಮಸ್ತೆ. ಕೌಂಟಿ ಪುಡ್ಗ ಹಿನ್ನೆಲೆ ಅಂದರೆ ನಾನು ಮರ್ಕಂಜ ಗ್ರಾಮ ಕುದುಕೂಳಿ ಮನೆಯಲ್ಲಿ ಜನ್ಮ ತಾಳಿದ್ದೇನೆ. ಅಲ್ಲಿಂದ ಚೆಮ್ನೂರಿಗೆ ಮದುವೆ ಮಾಡಿಕೊಟ್ರು. ಹಾಗೆ ನಮ್ಮ ಮಾವ ಮಾಸ್ಟರ್ ಆಗಿದ್ದಾರೆ, ಸುಬ್ಬಪ್ಪ ಮಾಸ್ಟರ್ ಅಂತ, ಸುಬ್ಬಪ್ಪ ಗೌಡ ಚೆಮ್ನೂರು.
ಹಾಂ, ಪತಿಯವರು?
ಅವರ ಮಗ ಭೋಜಪ್ಪ ಗೌಡ.
ಹಾಂ, ಹ್ಞೂ, ಕೃಷಿಯಾ?
ಹಾಂ, ಕೃಷಿ ನರ್ಸರಿ ಮಾಡ್ತಾ ಇದ್ದೇವೆ.
ಮಕ್ಕಳು? ಹ್ಞೂ, ಮಕ್ಕಳು
ಮಕ್ಕಳು, ದೊಡ್ಡ ಮಗಳನ್ನು ಮದುವೆ ಮಾಡಿ ಕೊಟ್ಟಾಗಿದೆ. ಮಗನಿಗೆ ಮೊನ್ನೆ ರೀಸೆಂಟಾಗಿ ಮೇ ಒಂದಕ್ಕೆ ಮದುವೆ ಆಯಿತು. ಮಗ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ. ಸೊಸೆ ಸಹ ವರ್ಕ್ ಮಾಡ್ತಾ ಇದ್ದಾಳೆ. ಮಗಳು ಅಳಿಯ ಫಾರಿನಲ್ಲಿದ್ದಾರೆ.
ಇರಲಿ. ಈ ಸೋಬಾನೆ ಹಾಡುವಂಥ ಕಲೆ ನಿಮ್ಮಲ್ಲಿ ಯಾವ ರೀತಿ ಬಂತು, ಹೇಗೆ ಬಂತು?
ಅದು ನಮ್ಮ ಅಮ್ಮ ಹಾಡ್ತಾ ಇದ್ರು, ತುಂಬ ಚೆನ್ನಾಗಿ ಹಾಡ್ತಾ ಇದ್ರು. ಅಮ್ಮನ ತಂಗಿ ಚಿಕ್ಕಮ್ಮ ಹಾಡ್ತಾ ಇದ್ರು, ಅವರು ತುಂಬ ಚೆಂದ ಹಾಡ್ತಾ ಇದ್ರು. ಆದರೆ ಈಗ ಸೋಬಾನೆಗೆ ಅಷ್ಟು ರೆಸ್ಪೆಕ್ಟ್ ಇಲ್ಲ. ಆಗ ನಮ್ಮ ಅಮ್ಮನವರು ಹಾಡುವಾಗ ಚಿಕ್ಕಮ್ಮನಿಗೆ ಹರಿವಾಣದಲ್ಲಿ ವೀಳ್ಯ ಕೊಟ್ಟು ಕರಿತಿದ್ರು.
ಹಾಂ, ಅಷ್ಟು ಗೌರವದಿಂದ.
ಆ ಅಷ್ಟು ಗೌರವ ಇತ್ತು. ಸೂಡಿ ಎಲೆ ಕೊಟ್ಟು ಐದು ಅಡಿಕೆ ಕೊಟ್ಟು ಹರಿವಾಣದಲ್ಲಿ ಮದುವೆ ಸುಧಾರಿಸಿ ಕೊಡಿ ಅಂತೇಳಿ ವೀಳ್ಯ ಕೊಟ್ಟು ಕರಿತಾ ಇದ್ರು. ಈಗ ಅಂಥದ್ದು ಯಾರು ಇಲ್ಲ, ಅಂಥ ಸಿಚುವೇಶನ್ ಇಲ್ಲ. ಎಲ್ಲಿಯಾದ್ರೂ ಮದುವೆಗೆ ಹೋದ್ರೆ ಕೂತ್ರೆ ಆ ನಿಮಗೆ ಸೋಬಾನೆ ಹೇಳಲಿಕ್ಕೆ ಬರ್ತದ, ಒಮ್ಮೆ ಬನ್ನಿ ಅಷ್ಟು ಕರೀತಾರೆ ಹೊರತು ನಮ್ಮಲ್ಲಿಗೆ ಬನ್ನಿ ವೀಳ್ಯ ಕೊಟ್ಟು ಕರೆಯೋರು ಯಾರಿಲ್ಲ ಈಗ.
ಒಮ್ಮೆ ಬನ್ನಿ ಅಂತ. ಓಕೆ, ಆರಂಭಿಸೋಣ. ಆರಂಭದಲ್ಲಿ ಯಾವ ಸೋಬಾನೆ ಹಾಡು ಹಾಡ್ತೀರಿ ಮತ್ತು ಅದು ಯಾವ ಸಂದರ್ಭ?
ಆರಂಭದಲ್ಲಿ ಅದು ನಾನು ಒಂದು ಹೆಣ್ಣು ಮಗಳು ಇದು ಋತುಮತಿಯಾಗಿ ಆಗುವಾಗ ನಮಗೊಂದು ಶಾಸ್ತ್ರ ಉಂಟು ನಮ್ಮ ಗೌಡ ಜಾತಿಯಲ್ಲಿ, ಗುಂಬ ಪೂಜೆ ಅಂತ ಒಂದು ಮಾಡ್ತಾರೆ. ಅದಕ್ಕೆ ಒಂದು ಹಾಡುವ ಹಾಡನ್ನು ನಾನು ಮೊದಲನೇದಾಗಿ ಹಾಡ್ತೇನೆ. ಒಂದೇಲೆ ಒಂದಡಿಕೆ ಒಂದು ಗಂಧದ ಬೊಟ್ಟು, ತಾಯಿ ಗೌರಮ್ಮನ ಗುಂಬ ಪೂಜೆ. ಕಾಗೆ ಮುಟ್ಟದ ನೀರು, ಜೋಗಿ ಸುಳಿಯದ ನೀರು, ಪಾತಾಳದ ನೀರು ಪನ್ನೀರು. ಎರಡೇಲೆ ಎರಡಡಿಕೆ ಎರಡು ಗಂಧದ ಬೊಟ್ಟು, ತಾಯಿ ಗೌರಮ್ಮನ ಗುಂಬ ಪೂಜೆ. ಕಾಗೆ ಮುಟ್ಟದ ನೀರು, ಜೋಗಿ ಸುಳಿಯದ ನೀರು, ಪಾತಾಳದ ನೀರು ಪನ್ನೀರು. ತಂದೆಯವರು ಕಟ್ಟಿಸಿದ ತೆಂಗಿನ ಮರವುಂಟು, ಅದಕ್ಕೊಂದು ಸುತ್ತು ಬಾರೆ. ಶಿವದೂರ ಮಠ ದೂರ ದೂರದಿಂದಲೇ ತಾಯಿಯವರ ಪಾದಕ್ಕೆ ಶರಣೆಂದು. ಮಾವಯ್ಯ ಕಟ್ಟಿಸಿದ ಮಾವಿನ ಮರವುಂಟು, ಅದಕ್ಕೊಂದು ಸುತ್ತು ಬಾರೆ. ಶಿವದೂರ ಮಠ ದೂರ ದೂರದಿಂದಲೇ ತಾಯಿಯವರ ಪಾದಕ್ಕೆ ಶರಣೆಂದು. ಬಾವಯ್ಯ ಕಟ್ಟಿಸಿದ ಬಾವಿಯ ಕಟ್ಟೆಂಟು, ಅದಕ್ಕೊಂದು ಸುತ್ತು ಬಾರೆ. ಶಿವದೂರ ಮಠ ದೂರ ದೂರದಿಂದಲೇ ತಾಯಿಯವರ ಪಾದಕ್ಕೆ ಶರಣೆಂದು.
ಮೇಡಮ್, ಈ ಸೋಬಾನೆ ಹಾಡಿನ ಒಂದು ತಾತ್ಪರ್ಯ ಸಂದರ್ಭ ಏನು?
ಹ್ಞೂ ತಾತ್ಪರ್ಯ ಅಂದರೆ ತೆಂಗಿ ಮದುವೆಯಾಗಿ ಅಲ್ಲ ಮದು ಇದು ಋತುಮತಿ ಆಗ್ತಾಳೆ.
ಋತುಮತಿಯಾಗಿ.
ಋತುಮತಿ ಆದ ಮೇಲೆ ಅವರಿಗೊಂದು ಮಡಿವಾಳ ಎಲ್ಲ ಬಂದು ಒಂದು ಶಾಸ್ತ್ರ ಮಾಡ್ತಾರೆ. ಇಲ್ಲಿ ಅಂಗಳದಲ್ಲೆಲ್ಲ ಶಾಸ್ತ್ರ ಮಾಡ್ತಾರೆ. ಮಾಡಿ ನೆಕ್ಸ್ಟ್ ತೆಂಗಿನ ಮರದ ಬುಡದಲ್ಲಿ ಒಂದು ಶಾಸ್ತ್ರ ಮಾಡಲಿಕ್ಕೆ ಉಂಟು. ಅದು ಐದು ಬಾಳೆ ಎಲೆ ಹಾಕಿ ಅದಕ್ಕೆ ದೀಪ ಹಚ್ಚಿ ಎರಡು ತೆಂಗಿನ ಗಡಿಯೆಲ್ಲ ಇಟ್ಟು ಕೈ ಮುಗಿದು ತೆಂಗಿನ ಮರಕ್ಕೆ ಸುತ್ತು ಬರಲಿಕ್ಕೆ ಉಂಟು. ಆವಾಗ ಈ ಸೋಬಾನೆ ನಾವು ಹೇಳುವುದು, ತೆಂಗಿನ ಮರಕ್ಕೆ ಸುತ್ತು ಬಾ, ಮಾವಿನ ಮರಕ್ಕೆ ಸುತ್ತು ಬಾ, ಹಲಸಿನ ಮರಕ್ಕೆ ಸುತ್ತು ಬಾ, ಬಾವಿ ಕಟ್ಟೆಗೆ ಸುತ್ತು ಬಾ ಅಂತ. ಆ ನಂತರ ಅವರಿಗೆ ಎಲ್ಲ ಶಾಸ್ ಅಂದರೆ ನಾವು ಅದುವರೆಗೆ ನಾವು ಶಾಸ್ತ್ರ ಪ್ರಕಾರ ಮೊದಲಿನವರು ತೆಂಗಿನ ಮರ ಮುಟ್ಟಬಾರದು ಋತುಮತಿ ಆದರೆ, ವೀಳ್ಯದೆಲೆ ಮುಟ್ಟಬಾರದು, ಬಾವಿಯಿಂದ ನೀರು ಎಳಿಬಾರದು, ಹಾಗೆ ಮೊದಲಿನವರ ಶಾಸ್ತ್ರ. ಅದಕ್ಕೋಸ್ಕರ ಈಗ ಅದಲ್ಲೆಲ್ಲ ಮಾಡೋದಿಲ್ಲ. ಅದ್ರ
ಭಾಗೀರಥಿ ಅಕ್ಕ, ಯಾವೆಲ್ಲ ಸೋಬಾನೆಗಳು ಹಾಡಲಿಕ್ಕೆ ನಿಮಗೆ ಬರ್ತದೆ?
ನನಗೆ ಹೆಣ್ಣು ಇಳಿಸಿಕೊಡೋದು, ಹೆಣ್ಣು ವಹಿಸಿಕೊಡೋದು, ಆರತಿ ಹಾಡುಗಳು, ಅದೇ ಹೀಗೆ ಎಲ್ಲ.
ಓಕೆ, ನೀವು ಇದನ್ನು ಮುಂದಿನ ಹಂತಕ್ಕೆ ನಿಮ್ಮ ಮಕ್ಕಳಿಗೆ ಅಥವಾ ಸಂಬಂಧಿಕರಿಗೆ ದಾಟಿಸುವ ಪ್ರಯತ್ನ ಮಾಡ್ತಾ ಇದ್ದೀರಾ?
ಮಾಡ್ಬೋದು, ಕಲಿಯೋರು ಇಲ್ಲ, ಅವರಿಗೆ ಆಸಕ್ತಿ ಬೇಕಲ್ಲ ಮಾಡೋದಿದ್ದು.
ಅವರಿಗೂ ಆಸಕ್ತಿ ಬೇಕಲ್ಲ. ಓಕೆ ಓಕೆ, ಮುಂದಿನ ಹಾಡು.
ಮುಂದಿನ ಹಾಡು ಹೆಣ್ಣು ವಹಿಸಿಕೊಡೋದು ಅಂತ, ನಾವು ಹೆಣ್ಣನ್ನು ಇಳಿಸಿಕೊಡೋದು ಅಂತ ಹೇಳ್ತಾರೆ. ಮದುವೆ ಎಲ್ಲ ಆದ ಮೇಲೆ ಒಂದು ಎಮ್ಮ ಮನೆಯಂಗಳದಿ ಹಾಡು, ಅದನ್ನು ಹಾಡ್ತೇನೆ. ಎಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮನೆ ಮಡಿಲೊಳಗಿಡಲು ತಂದಿರುವೆವು. ಕೊಳ್ಳಿರಿ ಮಗಳನ್ನು, ಎಮ್ಮ ಮನೆಯ ಮಗಳನ್ನು, ನಿಮ್ಮ ಮನೆಯನು ತುಂಬ ಲೋಪಿಸುವೆವು. ಮರೆಮೋಸ ಕುಂಕುಗಳ ನರಿಯಳಿವಳು, ಏನಿತೋ ವಿಶ್ವಾಸವನು ಕಂಡರಿಯಳಿವಳು. ಕಷ್ಟಗಳ ಸಹಿಸದೆಯೇ ಕಾಣದೆಯೇ ಬೆಳೆದವಳು, ಸಲಹಿಕೊಳ್ಳಿರಿ ಮಗಳ ನೊಪ್ಪಿಸುವೆವು. ಕಠಿಣಗಳ ನೆಳಲ್ ಸುಳಿಯದೆಯೇ ದೊರಿ ಬಾಡುವಳು, ಹಿರಿಮಂಜು ಬಳಲಿಸಿದ ಹೂವಿನಂತೆ ನಿಮಗಿವಳು ನೀಡುತ್ತಿಹ ಹಾಲು ಹಣ್ಣುಗಳ ಸವಿಯೆಂದೆಂದು ಅವಳ ನಡೆ ನಿಮ್ಮ ಪರವಾಗಿ. ನಿಮ್ಮ ಕೀರ್ತಿಯು ಬೆಳೆಯ ಳಿವಳ ಸೌಜನ್ಯದಲ್ಲಿ, ನಿಮ್ಮ ಕುಲಶೀಲಗಳು ಪರಿಮಳಿಸಲಿ. ಜೀವನದ ಸಾಗರದಿ ಸಂಸಾರ ನೌಕೆಯನು ಆಧಾರಿಪ ಹುಟ್ಟಿನಂತಿಹ ಜೀವಿ ನೀನು, ಕೈಬಿಡದೆ ತಾವುದೈ ಪ್ರೇಮಾದಿಂದನು ದಿನವೋ ಎಂದೆಂದಿಗೂ ನಿಮಗಿವಳು ಮುಂದೆ. ಅತ್ತೆ ಮಾವಂದಿರನು ತಾಯಿ ತಂದೆಯಂದರಿತೋ ನಿತ್ಯ ನಿರ್ಮಲೆಯಾಗಿ ಪಾದ ಸೇವೆಯನು ಮಾಡು. ಪತಿ ದೇವರು ನಿನಗೆ ಬೇರೆ ದೇವರು ಇಲ್ಲ, ಪತಿಯೇ ಗೃಹಸ್ಥ್ಯ ಸೂತ್ರದೊಳು ಮಂತ್ರಿ ನಿನಗೆ. ಉಣ್ಣಿಸುಗಳಾತನ ಮಾತೆಯೇ ನೀನು ಭೋಗದಿಂದೊಡಗೂಡಿ ಸಂತಸದಿ ಬಾಳು, ಹೆತ್ತವರ ಮನೆಗಿಂದು ಹೊರಗಾದೆ ನೀ ಮಗಳೇ, ಅವರೇ ತಾಯಿಗಳು ಸಕರು ಭಾಗ್ಯವನು ನೀಡುವರು, ನಿಲ್ಲೋ ಕಣ್ಣೊರಸಿಕೊಳ್ಳ್ ಮೊದ್ದೋ ನೀನದಿರು, ತಾಯಿಯಿರ ತಂದೆಯಿರ ಪಡೆಯಿರಿವಳ, ಎರಡು ಮನೆ ಕೀರ್ತಿಯನೋ ಖ್ಯಾತಿಯನು ಉಳಿವಂತೆ ತುಂಬಿದಾಯುಷ್ಯದಲ್ಲಿ ಬಾಳಿ ಬದುಕು.
ಬಹುಶಃ ಈ ಒಂದು ಹಾಡು ತೀರಾ ಭಾವನಾತ್ಮಕವಾದ ಒಂದು ಸನ್ನಿವೇಶ. ಏನು ಮದುವೆಯಾಗಿ ತವರು ಮನೆಯಿಂದ ಗಂಡನ ಮನೆಗೆ ಹೋಗುವಂಥ, ಬಹುಶಃ ಯಾರಿಗೂ ಅಳು ಬರುವಂಥ ಒಂದು ಸ್ಥಿತಿ, ಸ್ತ್ರೀಯರಿಗೆ ಮಾತ್ರ ಅಲ್ಲ ಪುರುಷರಿಗೂ ಕೂಡ ಅಳು ಬರುವಂಥ ಸ್ಥಿತಿ, ತಂದೆಗಿರ್ಬೋದು, ತಾಯಿಗಿರ್ಬೋದು, ಹೋಗುವಂಥ ಮಗಳಿಗಿರ್ಬೋದು.
ಗಂಡನ ಮನೆ ಹೌದು.
ಬಹುಶಃ ಅಂಥ ಸಂದರ್ಭಗಳು ಕೂಡ ಈಗ ವಿರಳ ಆಗ್ತಾ ಇದೆ. ಇರಲಿ, ಮುಂದಿನ ಹಾಡು.
ಮುಂದಿನ ಹಾಡು ಆರತಿ ಹಾಡು ಹಾಡ್ತೇನೆ. ಅಂದರೆ ಮದುವೆಯಾಗಿ ಅವರು ಗಂಡ ಹೆಂಡತಿ ಬರುವಾಗ ಹಾಡುವ ಹಾಡು.
ಓಕೆ, ಎಸ್.
ರಾಜೀಪ ಮಣಿಮಯ ರತ್ನಪೀಠದಲ್ಲಿ ರಾಜಧಿರಾಜ ಶ್ರೀರಾಮ ಕುಳ್ಳಿರಲು, ರಾಜಾಂಬಕಿ ಸೀತೆ ಎಡದೊಳೊಪ್ಪಿರಲು, ರಾಜವದನೆಯರು ಹರಿವಾಣದೊಳಿರಿಸಿ ರಾಜಿಸುವ ದಾರತಿಯ ಬೆಳಗಿರೆ. ಕನಕ ಕುಂಡಲ ಹಾರ ಕೌಸ್ತುಭಾಂಕಿತಗೆ, ಕನಕ ಕಿರೀಟ ಕುಂಡಲಂಕೃತಗೆ, ಕನಕಾಭರಣದಿ ಕಮಲನಯನಿಗೆ ಕನಕಾದಾರತಿಯ ಬೆಳಗಿರೆ. ಮುತ್ತಿನೋಲೆಯ ಹಾರ ಪದಕವಿಟ್ಟವಳು, ಮುತ್ತಿನ ಬೊಟ್ಟು ಮೂಗುತಿಯಿಟ್ಟವಳು, ಮುತ್ತಿನ ಕಡಗವೋ ಮುಂಗೈಯೊಳೊಪ್ಪಿರಲು, ಮುತ್ತೈದೆಯ ರಘುತಾಮ ಸೀತೆಗೆ ಮುತ್ತಿನಾರತಿಯ ಬೆಳಗಿರೆ. ದಶರಥರಾಯನ ಶಿಶುವಾಗಿ ಜನಿಸಿದಗೆ, ದಶಶಿರನ ಕೊರಳನು ಕತ್ತರಿಸಿದಾತಗೆ, ಚತುರ್ದಶ ಭುವನವ ಆಳಿದಾತನಿಗೆ, ದಶವಿಧದಲ್ಲಿ ಸೀತಾರಾಮರ ಚರಣಕ್ಕೆ ಕುಶಲಾದಾರತಿಯ ಬೆಳಗಿರೆ. ನಾರದ ವಂದ್ಯಗೆ ನಂದ ಕಂದನಿಗೆ, ನಾರೀ ದ್ರೌಪದಿ ಗಕ್ಷಯವನಿತ್ತಮಗೆ, ನಾರದ ವಂದ್ಯ ಅಜಮಿಳನ ರಕ್ಷಿಸಿದಗೆ ನಾರಾಯಣ ನಮೋ ನಮೋ ಎಂದು ಸ್ತುತಿಸಿದರೆಲ್ಲರೂ ನಾರಿಯಾದರತಿಯ ಬೆಳಗಿರೆ.
ಭಾಗೀರಥಿ ಅಕ್ಕ, ಬಹುಶಃ ಈ ಎಲ್ಲ ಹಾಡುಗಳು ಕೇವಲ ಹಾಡುಗಳಲ್ಲ, ಹಾಡುಗಳಲ್ಲಿ ಒಂದು ಸಂದೇಶ ಇದೆ, ಒಂದು ಕತೆಗಳಿರ್ತವೆ. ಏನು ಮದುವೆಯಾಗಿ ಹೋಗುವ ಸಂದರ್ಭದಲ್ಲಿ ಇರ್ಬೋದು ಅಥವಾ ಇತರ ಆಚರಣೆಗಳ ಸಂದರ್ಭದಲ್ಲೂ ಕೂಡ ಅದರಲ್ಲಿ ತಿಳಿದುಕೊಳ್ಳುವ ಅನೇಕ ಅಂಶಗಳು ಕೂಡ ಇದೆ ಅಲ್ವಾ?
ಹ್ಮ್, ಹೌದು ಹೌದು.
ಓಕೆ, ಮುಂದಿನ ಹಾಡು ಕೊನೆಯದಾಗಿ.
ಮುಂದಿನ ಹಾಡು ರಾಮಾಯಣಕ್ಕೆ ಸಂಬಂಧಪಟ್ಟಾಗೆ ಒಂದು ಆರತಿ ಹಾಡು ಉಂಟು, ಅದನ್ನು ಹಾಡ್ತಾ ಇದ್ದೇನೆ.
ಹ್ಞೂ ಸರಿ.
ವಸುದೇವ ಬಾರವ ನಿಲಹುವನೆಂದು ದಶರಥನು ದರದಿ ಬಂದು ಋಷಿಯ ಯಾಗವ ಸಲಹುವೆನೆಂದು ಕುಶಲದಿ ತಾಟಕಿಯ ಕೊಂದು ಪೀತವ ಪಾದವನೆನೆದು ಸಾಹಸದಿ ಪಶುಪತಿಯ ಬೆಂಬಲವ ಪಿಡಿದು ಊರಿಗೈತರು ನಾವು ಪತದಿ ಭಾರ್ಗವನ ಗೆಲಿದು ಅತಿ ಹರುಷದಿ ಬತ ಭರತಗೆ ತನ್ನ ಎಸೆವ ಪಾದುಕೆಯಿತ್ತ ಶ್ರೀ ರಘುರಾಮಗೆ ಕುಂದಾಣದಾರತಿಯ ಬೆಳಗಿರೆ. ದಂಡಕಾರುಣ್ಯದೊಳಗ ಕಂಡು ಹಸುಳೆಯ ಕುಚಮೋಗ ಅಂದೋ ತಾ ಭೇದಿಸುತ್ತಾ ಬರಲು ಬಂದು ಪಂಚವಟಿಯೊಳಗ ಚಂದದಿಂದಿರುತ್ತಿರಲು ಕಪಟದ ಮೃಗವು ಮುಂದೆ ನಲಿಯುತ್ತಾ ಬರಲು ತರುವೆನೆಂದ ನಂದದಿಂದಲಿ ಹೋಗಲು ಬಂದ ರಾವಣ ಸೀತೆಯನಪಹರಿಸಿದ ಕಂಡು ಅಂದು ಸೀತಾಂಗದೆ ಅರಸುತ್ತಾ ಬಂದು ಜಟಾಯುವ ಕಾಯುತ್ತ ಕಿಷ್ಕಿಂದೆಯೊಳ್ನಿಂದ ಶ್ರೀ ರಘುರಾಮಗೆ ಕುಂದಾಣದಾರತಿಯ ಬೆಳಗಿರೆ. ವಾಲಿಯ ಕೊಂದು ಸುಗ್ರೀವ ಸೇನೆಯ ಕೂಡಿ ಪ್ರೇಮದಿ ಜಲದಿಗೆ ಸೇತುವೆಗಳನ್ನು ಕಟ್ಟಿ ನಾರಿ ಜಾನಕಿಯ ಹುಡುಕಬೇನು ಬೇಕೆನುತ ವಾನರಗಳನ್ನು ಕೂಡುತ್ತ ಲಂಕೆಗೆ ಹೋಗಿ ಕುಳರಾವಣನ ಸೀಳುತ್ತ ವಿಭೀಷಣಗೆ ಪಾಲಿಸಿ ರಾಜ್ಯವಿತ್ತು ನಾರಿ ಜಾನಕಿಯ ಪುಷ್ಪಕವೇರುತ ಅಯೋಧ್ಯೆಗೆ ತೆರಳಿದ ಶ್ರೀ ರಘುರಾಮಗೆ ಕುಂದಾಣದಾರತಿಯ ಬೆಳಗಿರೆ.
ಭಾಗೀರಥಿ ಅಕ್ಕ, ನಿಮಗೆ ಎಷ್ಟು ಸೋಬಾನೆ ಹಾಡುಗಳು ಹಾಡಲಿಕ್ಕೆ ಬರ್ತದೆ?
ಸೋಬಾನೆ ಬರ್ಬೋದು, ಸುಮಾರು ಒಂದು ಹದಿನೈದು ಇಪ್ಪತ್ತು ಬರ್ಬೋದು.
ಹ್ಞೂ ಬರ್ತದೆ, ಬಾಯಿಪಾಠವೇ ಬರ್ತದೆ.
ಹ್ಞೂ, ಬಾಯಿಪಾಠವೇ ಬರ್ತದೆ ಸುಮಾರೆಲ್ಲ.
ಹ್ಞೂ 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 ಸರಿ, ಬಹುಶಃ ನಮ್ಮ ಈ ಮೊದಲ ಮಾಲಿಕೆಯಲ್ಲಿ ಒಟ್ಟು ನಮ್ಮ ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯ ಒಂದು ಹೇಳಿ.
ಕಾರ್ಯಕ್ರಮ ನೀವು ಬಂದು ತುಂಬ ಖುಷಿ ಆಯಿತು.
ಹ್ಞೂ
ಅಂದರೆ ಸೋಬಾನೆಗೊಂದು ರೆಸ್ಪೆಕ್ಟ್ ಸಿಕ್ಕಿದಾಗೆ ಆಯಿತು ನನಗೆ ನೀವು ಬಂದು.
ಹ್ಞೂ ಹ್ಞೂ ಹ್ಞೂ
ಇಲ್ಲದಿದ್ದರೆ ಸೋಬಾನೆಗೆ ರೆಸ್ಪೆಕ್ಟ್ ಇಲ್ಲ.
ಹೌದು,
ಆದರೆ ಈ ಮುಖಾಂತರ ಆದರೂ ಅದಕ್ಕೊಂದು ರೆಸ್ಪೆಕ್ಟ್ ಪ್ರಚಾರ ಆಗಿ ಪ್ರಚಾರ ಆಗಿ ಆದರೆ ಈ ಮೂಲಕ ಒಂದು ರೆಸ್ಪೆಕ್ಟ್ ಕೊಡುವಾಗೆ ಆಗಲಿ ಅಂತ ನಾನು.
ಪ್ರಸಾರ ಆಗಿ ಪ್ರಚಾರ ಆಗಿ ಆ ಮೂಲಕ. ಓಕೆ, ನೀವು ಕೂಡ ಬಹುಶಃ ಸೋಬಾನೆ ಒಂದು ನಾಲ್ಕೈದು ಸೋಬಾನೆ ಹಾಡುಗಳನ್ನು ಹಾಡಿ ಈ ಒಂದು ಕಲೆಯನ್ನು ಶ್ರೀಮಂತಗೊಳಿಸುವುದರಲ್ಲಿ ನಿಮ್ಮ ಕೂಡ ಒಂದು ಪಾತ್ರ ಇದೆ ಅಂತ ನಾವು ಕೂಡ ಹೆಮ್ಮೆಯಿಂದ ಹೇಳ್ತಾ ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ನಮಸ್ತೆ.
ಪ್ರಿಯ ವೀಕ್ಷಕರೇ, ಇದು ಈ ಒಂದು ಸೋಬಾನೆ ಸೊಬಗು ಮಾಲಿಕೆಯ ಒಂದು ಪ್ರಥಮ ಸಂಚಿಕೆ. ಇಂಥ ಅನೇಕ ಮೌಲಿಕವಾದ ಸದಾಕಾಲ ನೆನಪಿನಲ್ಲಿ ಉಳಿಯುವಂಥ ಸೋಬಾನೆ ಹಾಡುಗಳನ್ನು ಇನ್ನಷ್ಟು ಮಂದಿ ಹಾಡುಗಾರರು ಹಾಡಲಿಕ್ಕಿದ್ದಾರೆ. ಜೊತೆಗೆ ಇದರ ಹಿಂದಿನ ಘಟನೆಗಳನ್ನು, ಸಂದರ್ಭಗಳನ್ನು, ಸನ್ನಿವೇಶಗಳನ್ನು, ಕಥೆಗಳನ್ನು ಕೂಡ ಅವರು ನಿರೂಪಿಸಲಿಕ್ಕಿದ್ದಾರೆ. ಮತ್ತೊಂದು ಎಪಿಸೋಡ್ನಲ್ಲಿ ಭೇಟಿಯಾಗೋಣ. ಚೆಮ್ನೂರಿಂದ camera person Kaushik Ram, reporter Yashwith Kalamane ಜೊತೆ ದುರ್ಗಾ ಕುಮಾರ್ ನಾಯರ್ಕೆರೆ, Suddi News Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine. Kaveri garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number double seven six zero one nine zero five six two. ಭಾನುವಾರವೂ ತೆರೆದಿರುತ್ತದೆ.
sullia ದ ಶಿವಕೃಪಾ ಕಲಾಮಂದಿರದಲ್ಲಿ ಆರಂಭಗೊಂಡಿದೆ ಮಾಧವರತ್ನ ಬಿಗ್ ಬಜಾರ್ ರವರ ಬೇಸಿಗೆಯ ರಿಯಾಯಿತಿ ಬಂಪರ್ ಮಾರಾಟ. ಗೃಹ ಬಳಕೆಯ ವಸ್ತುಗಳನ್ನು ಖರೀದಿಸಿ ಕೇವಲ ನೂರ ಅರವತ್ತು ರೂಪಾಯಿಗಳಿಗೆ ಮಾತ್ರ. ಮಕ್ಕಳ, ಮಹಿಳೆಯರ, ಪುರುಷರ ಬಟ್ಟೆ ಬರೆಗಳನ್ನು ಖರೀದಿಸಿ ಕೇವಲ ರು ಇನ್ನೂರ ಇಪ್ಪತ್ತು ರೂಪಾಯಿಗಳು ಮಾತ್ರ.
ಪ್ರತಿ ದಿನವೂ ಹೊಸ ಹೊಸ ಸ್ಟಾಕುಗಳು, ಕಣ್ಣಿಗೆ ಕಂಗೊಳಿಸುವ ಬ್ರ್ಯಾಂಡೆಡ್ ಬಟ್ಟೆ ಬರೆಗಳು. ಒಂದೇ ಸೂರಿನಡಿಯಲ್ಲಿ ಸುಮಾರು ಸಾವಿರಕ್ಕಿಂತಲೂ ಹೆಚ್ಚು ವಿವಿಧ ಬಗೆಯ ಐಟಂಗಳು ಲಭ್ಯವಿರುವ ಮಳಿಗೆ ಮಾಧವರತ್ನ ಬಿಗ್ ಬಜಾರ್. ಇಂದೇ ಭೇಟಿ ನೀಡಿ ನಿಮ್ಮ ಮನಸ್ಸಿಗೊಪ್ಪುವ ವಸ್ತುಗಳನ್ನು ಖರೀದಿ ಮಾಡಿ ಕೈಗೆಟಕುವ ದರದಲ್ಲಿ ಮನೆಗೊಯ್ಯಿರಿ. ಮಾಧವರತ್ನ ಬಿಗ್ ಬಜಾರ್, ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣ, ಮುಖ್ಯ ರಸ್ತೆ, sullia.